ಆಲೂರು ಪಟ್ಟಣದ ಮುಖ್ಯ ರಸ್ತೆಗಳು ಗುಂಡಿಗಳಿಂದ ಕೂಡಿದ್ದು ಅಪಘಾತಗಳು ಹೆಚ್ಚಾಗಿವೆ. ಕೂಡಲೇ ಗುಂಡಿ ಬಿದ್ದ ರಸ್ತೆಗಳನ್ನು ಮುಚ್ಚಬೇಕೆಂದು ಸಾರ್ವಜನಿಕರು ಒತ್ತಾಯಿಸಿದ್ದಾರೆ. ಹೌದು, ಪಟ್ಟಣದ ಮುಖ್ಯ ರಸ್ತೆ ರಾಷ್ಟ್ರೀಯ ಹೆದ್ದಾರಿ ಮನ್ಸೂರ ಅರೇಬಿಕ್ ಶಾಲೆಯಿಂದ ಬೈರಾಪುರ ರಾಷ್ಟ್ರೀಯ ಹೆದ್ದಾರಿ ಸೇರಲು ಇರುವ ಏಕೈಕ ತಾಲೂಕಿನ ಮುಖ್ಯ ರಸ್ತೆ ಇರುವುದು ಕೇವಲ ನಾಲ್ಕೈದು ಕಿಲೋಮೀಟರ್ ಅಷ್ಟೇ. ಆದರೆ ಇರುವ ನಾಲ್ಕೈದು ಕಿಲೋಮೀಟರ್ ರಸ್ತೆಯೂ ಕೂಡ ಗ್ರಾಮೀಣ ಭಾಗದ ರಸ್ತೆಗಿಂತಲೂ ಕಡೆಯಾಗಿದೆ. ರಸ್ತೆ ಉದ್ದಕ್ಕೂ ಗುಂಡಿಗಳು, ರಸ್ತೆಯಲ್ಲಿರುವ ಗುಂಡಿಗಳಲ್ಲೆಲ್ಲ ಕೆಸರುಮಯ ನೀರು, ರಸ್ತೆ ಬದಿ ಪಾರ್ಕಿಂಗ್ ವ್ಯವಸ್ಥೆ ಇಲ್ಲದೆ ನೂರಾರು ವಾಹನಗಳು ರಸ್ತೆಯಲ್ಲೇ ನಿಲ್ಲುತ್ತಿವೆ. ಈ ಮುಖ್ಯ ರಸ್ತೆಯು ಕೇವಲ ಜಿಲ್ಲೆಯ ತಾಲೂಕುಗಳ ಸಂಪರ್ಕ ಕಲ್ಪಿಸುವ ರಸ್ತೆಯಲ್ಲ, ಬೆಂಗಳೂರು ಮಂಗಳೂರು ಮುಖ್ಯ ಹೆದ್ದಾರಿ ರಸ್ತೆಯಾಗಿದ್ದು ಪ್ರತಿನಿತ್ಯ ಈ ಮಾರ್ಗವಾಗಿ ಸಾವಿರಾರು ವಾಹನಗಳು ಸಂಚರಿಸುತ್ತಿದ್ದಾವೆ. ಆದರೆ ಈ ಮಾರ್ಗದಲ್ಲಿ ಇಷ್ಟೆಲ್ಲ ಸಮಸ್ಯೆಗಳಿದ್ದರೂ ಇತ್ತ ಗಮನ ಹರಿಸುವವರು ಯಾರೂ ಇಲ್ಲದಂತಾಗಿದೆ. ಮೊದಲೇ ಈ ಭಾಗದಲ್ಲಿ ಹಲವು ಸಾವು ನೋವುಗಳು ಎದುರಾಗಿದ್ದು ಮಳೆಗಾಲದಲ್ಲಂತೂ ಜನರು ಕಣ್ಣನ್ನ ಒಂದು ಸೆಕೆಂಡ್ ಮುಚ್ಚದೆ ವಾಹನ ಚಲಿಸಬೇಕಾಗುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಇಲ್ಲಿರುವ ರಸ್ತೆಯ ಗುಂಡಿಗಳು ನಿನ್ನೆ ಮೊನ್ನೆ ಆಗಿರುವ ಗುಂಡಿಗಳಲ್ಲ, ಹತ್ತಾರು ವರ್ಷಗಳಿಂದ ವೈಜ್ಞಾನಿಕ ಕಾಮಗಾರಿಯಿಂದ ಮರುಕಳಿಸುತ್ತಿರುವ ಮರಣ ಮೃದಂಗದ ಗುಂಡಿಗಳು. ದಿನನಿತ್ಯ ಇದೇ ರಸ್ತೆಯಲ್ಲಿ ಸಂಚರಿಸುತ್ತಿರುವ ಪ್ರಯಾಣಿಕರಿಗೆ ಈ ಹದಗೆಟ್ಟ ರಸ್ತೆಯಿಂದ ಮುಕ್ತಿ ಇಲ್ಲವೇ ಎಂಬ ಪ್ರಶ್ನೆ ಕಾಡುತ್ತಿದ್ದು, ಇನ್ನಾದರೂ ಇತ್ತ ಸಂಬಂಧಪಟ್ಟ ಅಧಿಕಾರಿಗಳು ಗಮನ ಹರಿಸಿ ಗುಂಡಿ ರಸ್ತೆಗಳಿಗೆ ಮುಕ್ತಿ ಕಾಣಿಸಬೇಕೆನ್ನುವುದು ಸಾರ್ವಜನಿಕರ ಆಗ್ರಹವಾಗಿದೆ. ಈ ಸಂಬಂಧ ಸ್ಥಳೀಯ ನಿವಾಸಿ ಮಿಥುನ್ ಮಾತನಾಡಿ, ತಾಲೂಕು ಕೇಂದ್ರ ಪಟ್ಟಣದ ರಸ್ತೆಗಳು ಸಂಪೂರ್ಣ ಹಾಳಾಗಿದ್ದು ಗುಂಡಿಗಳ ಮಧ್ಯೆ ಜನರು ಸಂಚಾರ ಮಾಡಬೇಕಾದ ಪರಿಸ್ಥಿತಿ ಇದೆ. ದ್ವಿಚಕ್ರ ವಾಹನಗಳ ಹಲವಾರು ಮಂದಿ ಅಪಘಾತಕ್ಕೀಡಾಗಿದ್ದು ರಸ್ತೆಗಳಲ್ಲಿ ಪ್ರಾಣವನ್ನ ಕೈಯಲ್ಲಿ ಹಿಡಿದುಕೊಂಡು ಓಡಾಡಬೇಕಾದ ಕೂಡಲೇ ಗುಂಡಿಗಳನ್ನ ಮುಚ್ಚಿ ಸಾರ್ವಜನಿಕರ ಸಂಚಾರಕ್ಕೆ ಅನುವು ಮಾಡಿಕೊಡಬೇಕೆಂದು ಮಾಧ್ಯಮದೊಂದಿಗೆ ಮನವಿ ಮಾಡಿದ್ದಾರೆ.
ಈ ಗುಂಡಿ ಬಿದ್ದಿದೆ, ತುಂಬ ವರ್ಷದಿಂದ ಬಿದ್ದಿದೆ. ಸರಿ ಮಾಡ್ತಾರೆ, ಮತ್ತೆ ಮಳೆಗಾಲದಲ್ಲಿ ಅದೇ ಥರ ಗುಂಡಿ ಬೀಳ್ತಾನೆ ಇರುತ್ತೆ. ಎಷ್ಟು ವರ್ಷ ಸರಿ ಮಾಡಿದರೂ ಮತ್ತೆ ಮಳೆಗಾಲದಲ್ಲಿ ಇಲ್ಲಿ ನೀರು ನಿಲ್ಲುತ್ತೆ. ಈ ತಗ್ಗಿರೋ ಜಾಗದಲ್ಲಿ ಇದನ್ನು ತಗ್ಗಿರೋ ಜಾಗಕ್ಕೆ ಬಂದು ನೀರು ಬಂದು ನಿಂತ್ಕೊಂಡಾಗ, ವೆಹಿಕಲ್ಗಳು ಓಡಾಡಿದಾಗ ನೀರು ನಿಂತ್ಕೊಳ್ಳುತ್ತೆ, ಮತ್ತು ಗುಂಡಿ ಆಗುತ್ತೆ. ರಾತ್ರಿ ಹೊತ್ತು ವೆಹಿಕಲ್ಗಳು ಏನು ಕಾಣಿಸೋದೇ ಇಲ್ಲ. ಇಲ್ಲಿ ಯಾರಾರು ಬಿದ್ದರೆ, ಬೈಕಲ್ಲಿ ಬಂದರೆ ಕಾಣಿಸೋದೇ ಇಲ್ಲ, ಬಿದ್ದರೆ ಏಟ್ ಮಾಡ್ಕೋಬೇಕಾಗುತ್ತೆ. ಇದನ್ನು ಕೂಡಲೇ ಪಟ್ಟಣ ಪಂಚಾಯತಿಯವರು ಪರಿಶೀಲನೆ ಮಾಡಿ ಇದನ್ನು ಸರಿ ಮಾಡಿಕೊಡ್ಬೇಕು ಅಂತ.
ಸ್ಥಳೀಯ ನಿವಾಸಿ ತಿಮ್ಮಶೆಟ್ಟಿ ಮಾತನಾಡಿ, ಇದು ಆಲೂರಿನ ಮುಖ್ಯ ರಸ್ತೆಯಾಗಿದ್ದು ಬಹುತೇಕ ವಾಹನಗಳು ಇದೇ ರಸ್ತೆಯಲ್ಲಿ ತಿರುಗಾಡಬೇಕು. ಪ್ರತಿನಿತ್ಯ ಶಾಲಾ ಕಾಲೇಜು ಮಕ್ಕಳು, ಸಾರ್ವಜನಿಕರು ಇದೇ ರಸ್ತೆಯಲ್ಲಿ ತಿರುಗಾಡಬೇಕು. ಈ ರಸ್ತೆಯ ವೈಜ್ಞಾನಿಕ ಕಾಮಗಾರಿಯಿಂದಾಗಿ ಈ ರಸ್ತೆಯು ಗುಂಡಿ ಬಿದ್ದು ರಸ್ತೆಯಲ್ಲಿ ನೀರು ನಿಂತು ರಸ್ತೆ ಹಾಳಾಗುತ್ತಿದೆ. ಅಲ್ಲದೆ ಚರಂಡಿಯ ವ್ಯವಸ್ಥೆ ಸರಿಯಾಗಿ ಆಗಿಲ್ಲ. ಈ ರೀತಿಯ ವೈಜ್ಞಾನಿಕ ಕೆಲಸದಿಂದಾಗಿ ಅನೇಕರು ದ್ವಿಚಕ್ರ ವಾಹನ ಸವಾರರು ಕೈಕಾಲು ಮುರಿದುಕೊಂಡಿರುವ ಘಟನೆಗಳು ನಡೆದಿವೆ. ಇನ್ನು ಮುಂದಾದರೂ ಸುವ್ಯವಸ್ಥಿತವಾದ ರಸ್ತೆ ಚರಂಡಿಗಳನ್ನು ನಿರ್ಮಿಸಲಿ ಎಂದು ಮನವಿ ಮಾಡಿದರು.
ಇಲ್ಲಿ ಇದು ಆಲೂರಿಗೆ ಇದು ಒಂದೇ ಮೇನ್ ರಸ್ತೆ, ಮುಖ್ಯ ರಸ್ತೆ. ಇಲ್ಲಿ ಎಲ್ಲ ವಾಹನಗಳು ಇಲ್ಲೇ ತಿರುಗಾಡಬೇಕು. ಬೈಕ್ಗಳು ಎಲ್ಲ ಸ್ಕೂಲ್, ಶಾಲೆ ಶಾಲಾ ಕಾಲೇಜ್ ಮಕ್ಕಳೆಲ್ಲ ಇಲ್ಲೇ ತಿರುಗಾಡೋದು. ಅದರಿಂದ ಇಲ್ಲಿ ಈ ಇದು ರಸ್ತೆನ ಅವೈಜ್ಞಾನಿಕವಾಗಿ ನಿರ್ಮಾಣ ಮಾಡಿ ಇಲ್ಲಿ ಇಕ್ಕ ಎರಡು ಇಕ್ಕೆಲಗಳಲ್ಲೂ ರಸ್ತೆಯಲ್ಲಿ ಚರಂಡಿ ಇಲ್ಲ. ಚರಂಡಿ ಹೋಗ್ತಲೇ ಚರಂಡಿಯಲ್ಲಿ ನೀರು ಹೋಗ್ತಲೇ ಇಲ್ಲಿ ಗುಂಡಿ ಬಿದ್ದು ಚರಂಡಿ ನೀರು ಹೋಗೋದಿಲ್ಲ, ಗುಂಡಿ ಬಿದ್ದು ಜನಗಳ ಜನಸಾಮಾನ್ಯರಿಗೆ ತಿರುಗಾಡೋಕ್ಕಾಗ್ದಂಗೆ ವ್ಯವ ವ್ಯವಸ್ಥೆ ಆಗಿದೆ. ಹಾಗೂ ಇಲ್ಲಿ ಸ್ಕೂಲ್ ಮಕ್ಕಳು ಆಗಾಗ್ಗೆ ಬೈಕ್ಗಳು ಅಲ್ಲಿ ತಿರುಗಾಡಬೇಕಾದ್ರೆ ಆಕ್ಸಿಡೆಂಟ್ ಆಗಿ ಕೆಲವು ಕೈಕಾಲೆಲ್ಲ ಮುರಿದು ಹೋಗಿದ್ದಾವೆ. ಇಲ್ಲಿ ಸುಮಾರು ಏಳೆಂಟು ವರ್ಷದಿಂದ ಯಾವುದೇ ಕ್ರಮ ತಗೊಂಡಿಲ್ಲ. ಇಲ್ಲಿ ಮುನ್ಸಿಪಾಲ್ಟಿಯವರೇ ಆಗಲಿ, ಸ್ಥಳೀಯ ಶಾಸಕರೇ ಆಗಲಿ ಬಂದು ನೋಡಿ ಗಮನ ಹರಿಸಿ, ಕಡೆ ಗಮನ ಹರಿಸಿ.